ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿದ್ದ ಅಜಿತ್ ಪವಾರ್ ವಿಮಾನ ಅಪಘಾತದಲ್ಲಿ ದಾರುಣವಾಗಿ ಮೃತಪಟ್ಟರು. ಅವರ ಅಂತ್ಯ ಸಂಸ್ಕಾರ ಬಾರಾಮತಿಯಲ್ಲಿ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ನಡೆಯಿತು. ಇಡೀ ಕುಟುಂಬ ದುಃಖದಲ್ಲಿದೆ. ಅವರ ಪತ್ನಿ ಸುನೇತ್ರ, ಮಕ್ಕಳು ಕಷ್ಟದಲ್ಲಿದ್ದಾರೆ. ಆದರೆ ಆಗೋ ಕೆಲಸ ಆಗಲೇಬೇಕು. ಪಾಲಿಟಿಕ್ಸ್ ಬಗ್ಗೆ ನಾನು ಹೇಳ್ತಾ ಇರೋದು, ಆಗೋ ಕೆಲಸ ಆಗಲೇಬೇಕು. ಇದು ನೋಡೋರಿಗೆ ಕೆಲವರಿಗೆ ಆಡ್ ಅನ್ನಿಸ್ಬೋದು, ಅಯ್ಯೋ ಮೂರು ದಿವಸದಿಂದ ಗಂಡನ್ನು ಕಳ್ಕೊಂಡು ಇವತ್ತು ಪ್ರಮಾಣವಚನ ತಗೋತಾ ಇದ್ದಾರಾ ಅಂತ. No, that is how things have to go. That is how things have to go. ಇವತ್ತು ಅಜಿತ್ ಪವಾರರ ಪತ್ನಿ ಸುನೇತ್ರಾ ಪವಾರ್ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಅದಕ್ಕಿಂತ ಮುಂಚೆ ಮಹಾರಾಷ್ಟ್ರದ ಅಲ್ಲಿನ ಅಸೆಂಬ್ಲಿಯಲ್ಲಿ, ನಮ್ಮ ಮುಂಬೈನಲ್ಲಿ ಶಾಸಕಾಂಗ ಪಕ್ಷದ ಸಭೆ ನಡೀತು. ಶಾಸಕಾಂಗ ಪಕ್ಷದ ಸಭೆ ನಿಯಮಗಳಿವೆ, ಹೆಂಗೆ ಏನೇನಾಗಬೇಕು ಆಗಬೇಕಷ್ಟೆ. ಶಾಸಕರುಗಳೆಲ್ಲ ಬಂದರು, ಸುನೇತ್ರಾ ಅವರಿದ್ದರು, ಅವರ ಮಕ್ಕಳಿದ್ದರು. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅಫ್ಕೋರ್ಸ್ ದುಃಖದ ವಾತಾವರಣನೇ. ನಲವತ್ತೊಂದು ಎಮ್ ಎಲ್ ಎಗಳಿದ್ದಾರೆ. ಸುನೇತ್ರ ಅವರು ಎಮ್ ಎಲ್ ಎ ಅಲ್ಲ, ಅವರು ರಾಜ್ಯಸಭಾ ಸದಸ್ಯರು. ಈಗ ಅಜಿತ್ ಪವಾರರ ಅಕಾಲಿಕ ಮರಣದಿಂದಾಗಿ ಅವರ ಕ್ಷೇತ್ರಕ್ಕೆ ಉಪಚುನಾವಣೆ ಬರುತ್ತೆ. ಅಲ್ಲಿ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಳ್ಳೋ ಪ್ಲ್ಯಾನ್ನಲ್ಲಿ ಇರ್ತಾರೆ. ಸಹಜ ಒಂದು ಅನುಕಂಪ ಇರುತ್ತೆ, ಅದೇನು ಕಷ್ಟ ಆಗುವಂಥದ್ದಲ್ಲ. ಆ ಲೆಕ್ಕಾಚಾರದಲ್ಲಿ ಪಕ್ಷ ಇರುತ್ತೆ. ಅವರನ್ನು ಶಾಸಕಾಂಗ ಪಕ್ಷದ ನಾಯಕಿಯನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನಂತರ ರಾಜಭವನಕ್ಕೆ ಹೋದರು. ರಾಜ್ಯಪಾಲ ಆಚಾರ್ಯ ದೇವವ್ರತ ಅವರು ಪ್ರಮಾಣವಚನ ಬೋಧಿಸಿದರು. ಮಹಾರಾಷ್ಟ್ರದ ಲೋಕಭವನದಲ್ಲಿ ಪ್ರಮಾಣವಚನ ಕಾರ್ಯಕ್ರಮ ನಡೀತು. ಎನ್ ಸಿ ಪಿಯ ಅಜಿತ್ ಪವಾರ್ ಬಣದ ಒರಿಜಿನಲ್ ಎನ್ ಸಿ ಪಿನೇ, ಗಡಿಯಾರ ಚಿಹ್ನೆನೇ ಇವ್ರ ಹತ್ರ ಇದೆ. ಅದರ ಶಾಸಕಾಂಗ ಪಕ್ಷದ ನಾಯಕಿ
मी.
ಅಜಿತ್ ಪವಾರ್ ಹತ್ರ ಐದು ಖಾತೆಗಳಿದ್ವು. ಹಣಕಾಸು, ಸ್ಟ್ಯಾಟಿಸ್ಟಿಕ್ಸ್, ಯೋಜನೆ ಮತ್ತು ಸಾಂಖ್ಯಿಕ, ಅಬಕಾರಿ, ಕ್ರೀಡೆ ಮತ್ತು ಯುವಜನ ಕಲ್ಯಾಣ, ಅಲ್ಪಸಂಖ್ಯಾತ ಅಭಿವೃದ್ಧಿ ಮತ್ತು ವಕ್ಫ್. ಈ ಐದು ಖಾತೆಗಳಿದ್ವು. ಈಗ ಅವುಗಳ ಪೈಕಿ ಮೂರು ಖಾತೆಗಳನ್ನು ಮಾತ್ರ ಸುನೇತ್ರ ಅವರಿಗೆ ಕೊಡಲಾಗಿದೆ. ಐದರ ಪೈಕಿ ಮೂರು. ಹಣಕಾಸು, ಯೋಜನೆ ಮತ್ತು ಸಾಂಖ್ಯಿಕವನ್ನು ದೇವೇಂದ್ರ ಫಡ್ನವೀಸ್ ಅವರು ಇಟ್ಕೊಂಡಿದ್ದಾರೆ. ಅಬಕಾರಿ, ಕ್ರೀಡೆ ಮತ್ತು ಯುವಜನ ಇಲಾಖೆ, ಅಲ್ಪಸಂಖ್ಯಾತ ಅಭಿವೃದ್ಧಿ ಮತ್ತು ವಕ್ಫ್, ಮೂರು ಖಾತೆಗಳನ್ನು ಇವರಿಗೆ ಕೊಡಲಾಗಿದೆ.
ಇನ್ನೇನು ಬಜೆಟ್ ಇದೆ ರೀ, ಬಜೆಟ್ ಮಂಡನೆ ಮಾಡಬೇಕು. ಅಜಿತ್ ಪವಾರ್ ಅವರು ಇದ್ದಿದ್ರೆ he was an expert in it, budget ಮಂಡನೆ ಮಾಡ್ತಿದ್ರು. ಈಗ ಏಕಾಏಕಿ ನೀವು ಹಣಕಾಸು ಸಚಿವೆಯಾಗಿ ಬಜೆಟ್ ಮಂಡನೆ ಮಾಡಿ ಅಂದರೆ ಕಷ್ಟ ಆಗುತ್ತೆ ಸುನೇತ್ರಾ ಪವಾರ್ ಅವರಿಗೆ. ದೇವೇಂದ್ರ ಫಡ್ನವೀಸ್ ಅವರು ಬಜೆಟ್ ಮಂಡನೆ ಮಾಡ್ತಾರೆ. ಈಗಷ್ಟೇ ಟ್ವೀಟ್ ಮಾಡಿದಾರಂತವು, ದುಃಖದ ಪರ್ವತವೇ ಅಪ್ಪಳಿಸಿದೆ, ಪ್ರೀತಿಯ ಅಜಿತ್ ದಾದಾ ಅವರ ಅಕಾಲಿಕ ನಿಧನ ಆಘಾತ ತಂದಿದೆ. ನನ್ನ ಹೃದಯದ ಮೇಲೆ ದುಃಖದ ಪರ್ವತವನ್ನು ಪರ್ವತ ಅಪ್ಪಳಿಸಿದ್ದರೂ ನನಗಿರುವ ನಿಜವಾದ ಬೆಂಬಲ ಅಂದರೆ ಅದು ಕರ್ತವ್ಯದ ಬದ್ಧತೆ, ಹೋರಾಟದ ಶಕ್ತಿ, ಅವರು ನನಗೆ ಕಲಿಸಿದ ಜನರೊಂದಿಗಿನ ಬಾಂಧವ್ಯ, ಅಜಿತ್ ದಾದಾ ಅವರ ಕನಸಿನ ನ್ಯಾಯಯುತ ಸಮಾನತೆ ಆಧಾರಿತ ಅಭಿವೃದ್ಧಿ ಹೊಂದಿದ ಮಹಾರಾಷ್ಟ್ರವನ್ನು ಸಾಕಾರಗೊಳಿಸಲು ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡುವುದನ್ನು ಮುಂದುವರಿಸುತ್ತೇನೆ. ಈ ಕಷ್ಟದ ಸಮಯದಲ್ಲಿ ಜನರ ಪ್ರೀತಿ ಬೆಂಬಲ ನನ್ನ ನಿಜವಾದ ಶಕ್ತಿ. ನಿಮ್ಮ ನಂಬಿಕೆಯ ಶಕ್ತಿಯಿಂದ ಅವರ ಆದರ್ಶಗಳನ್ನು ಬೆಳಗಿಸುತ್ತಾ ನಾನು ಹೊಸ ಭರವಸೆಯೊಂದಿಗೆ ಮುಂದುವರಿಯುತ್ತೇನೆ. ದಾದಾ ಅವರು ಶಿವ, ಸಾಹು, ಪುಲೆ, ಅಂಬೇಡ್ಕರ್ ತತ್ವಗಳಿಗೆ ನಿಷ್ಠೆಯನ್ನು ಹೊಂದಿದ್ದವರು. ಅವರ ಚಿಂತನೆಯ ಪರಂಪರೆಯನ್ನು ಮುಂದಕ್ಕೆ ಕೊಂಡೊಯ್ಯುತ್ತೇನೆ ಅಂತ ಸುನೇತ್ರಾ ಪವಾರ್ ಅವರು ಟ್ವೀಟ್ ಮಾಡಿದ್ದಾರೆ. ಮಹಾರಾಷ್ಟ್ರದ ನೂತನ ಡಿ ಸಿ ಎಂ ಮತ್ತು ಫಸ್ಟ್ ಮಹಿಳಾ ಡಿ ಸಿ ಎಂ ಅವರು, ಮಹಾ ಮಹಾರಾಷ್ಟ್ರಕ್ಕೆ ಮೊಟ್ಟ ಮೊದಲ ಮಹಿಳಾ ಡಿ ಸಿ ಎಂ. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಟ್ವೀಟ್ ಮಾಡಿ ಶುಭಾಶಯಗಳನ್ನು ಕೋರಿದ್ದಾರೆ ಅವರಿಗೆ. ಇಂಟ್ರೆಸ್ಟಿಂಗ್ಲಿ ನೋಡಿ, ಎಷ್ಟೂ ಬೆಳವಣಿಗೆಗಳಿಂದ ಶರದ್ ಪವಾರ್ ಮತ್ತು ಅವರ ಬಣದ ಎನ್ ಸಿ ಪಿ ಅವರು ಕಂಪ್ಲೀಟಾಗಿ ದೂರ ಉಳಿದ್ಬಿಟ್ರು, ಕಂಪ್ಲೀಟಾಗಿ ದೂರ ಉಳಿದ್ರು. ಒಂದು ಜೋರು ಚರ್ಚೆ ಇತ್ತು, ಮತ್ತೆ ಎರಡೂ ಬಣಗಳು ಒಂದಾಗ್ತವೆ ಅಂತ. ಅದಕ್ಕೆ ಇಂಬು ಕೊಡುವಂತಹ ಬೆಳವಣಿಗೆಗಳು ನಡೀತಾ ಇದ್ವು. ಇಂಟ್ರೆಸ್ಟಿಂಗ್ಲಿ ಗೌತಮ್ ಅದಾನಿ ಮೀಡಿಯೇಟರ್ ಆಗಿದ್ರಂತೆ ಶರದ್ ಪವಾರ್ ಮತ್ತು ಅಜಿತ್ ಪವಾರ್ ಮಧ್ಯದಲ್ಲಿ, ಚಿಕ್ಕಪ್ಪ ಮಗನ ಮಧ್ಯದಲ್ಲಿ, ಕಾಕಾ ಪುತಳೆ ಅಂತ ಕರೀತಿದ್ರಂತ ಅವ್ರಿಗೆ ಮಹಾ ಮಹಾರಾಷ್ಟ್ರದಲ್ಲಿ. ಇಬ್ಬರ ಮಧ್ಯದ ಸಂಧಾನಕಾರರಾಗಿ ಗೌತಮ್ ಅದಾನಿ ಪ್ರಯತ್ನ ನಡೆಸಿದ್ರು ಅಂತ. ಯಾವ ಬಾರಾಮತಿ ಏರ್ ಸ್ಟ್ರಿಪ್ನಲ್ಲಿ ವಿಮಾನ ಅಪಘಾತದಲ್ಲಿ ಅಜಿತ್ ಪವಾರ್ ಮೃತಪಟ್ಟರೋ ಅಲ್ಲಿಗೆ ಗೌತಮ್ ಅದಾನಿಯವರ ವಿಮಾನನೂ ಬಂದಿತ್ತಂತೆ. ವಿಮಾನದಲ್ಲಿ ಬಂದಿದ್ರು, ಹೆಲಿಕಾಪ್ಟರ್ನಲ್ಲಿ ಬಂದಿದ್ರು, ಒಟ್ಟಿನಲ್ಲಿ ಅವರೊಂದು ಮಾತುಕತೆ ನಡೆಸಿದ್ರಲ್ಲಿ ಅಂತ ಜೋರು ಸುದ್ದಿ ಇದೆ. ಜನವರಿ ಹದಿನೇಳನೇ ತಾರೀಕು ಒಂದು ಸಭೆ ಆಗಿತ್ತು, ಇದಲ್ಲೇ ಬಾರಾಮತಿ ಮನೇಲೆ. ಜನವರಿ ಹದಿನೇಳನೇ ತಾರೀಕಿನ ಸಭೆಯ ದೃಶ್ಯಗಳು ಬರ್ತಾ ಇದ್ದಾವೆ. ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಅನೌನ್ಸ್ ಮಾಡೋರಿದ್ರಂತೆ ಇವರು, merger of both the teams, ಎರಡೂ ಬಣಗಳ ವಿಲೀನವನ್ನು ಅನೌನ್ಸ್ ಮಾಡೋರಿದ್ರಂತೆ. ಜನವರಿ ಹದಿನೇಳನೇ ತಾರೀಕು ಮೀಟಿಂಗ್ ಆಗಿತ್ತು. ಬಟ್ ಹೆಂಗೆ ಮುಂದುವರಿತಿದ್ರು ಅನ್ನೋದರ ಬಗ್ಗೆ ಸಂಶಯ. ಅಂದರೆ ಫೈನರ್ ಥಿಂಗ್ಸ್ ಡಿಸೈಡ್ ಆಗಬೇಕಲ್ಲ. ಈಗ ಅಜಿತ್ ಪವಾರ್ ಬಣದ ನಲವತ್ತೊಂದು ಶಾಸಕರಿದ್ದಾರೆ, ಅವರು ಸರ್ಕಾರದ ಭಾಗವಾಗಿದ್ದಾರೆ. Ajit Pawar D C M ಆಗಿದ್ದಾರೆ. ಶರದ್ ಪವಾರ್ ಬಣದೊಂದಿಗೆ ವಿಲೀನ ಅಂದರೆ ಎನ್ ಡಿ ಎ ಬಿಟ್ಟು ಹೊರಗೆ ಹೋಗ್ತಾ ಇದ್ರಾ ಅಥವಾ ಶರದ್ ಪವಾರ್ ಬಣ ಎನ್ ಡಿ ಎ ಒಳಗೆ ಬರೋದಿತ್ತ?
ಶರದ್ ಪವಾರ್ ಬಣವೇ ಎನ್ ಡಿ ಎ ಒಳಗೆ ಬರೋದಿತ್ತು ಅಂತ ಹೇಳೋರು ಇದ್ದಾರೆ. ಅದಕ್ಕೆ ಬಿ ಜೆ ಪಿಯ ಒಪ್ಪಿಗೆ ಇತ್ತು. ಸುಪ್ರಿಯಾ ಸುಳೆ ಕೇಂದ್ರ ಸಚಿವರಾಗೋರಿದ್ದರು. ನೆಕ್ಸ್ಟ್ ಇನ್ನೇನು ಕ್ಯಾಬಿನೆಟ್ ರೀಶಫಲ್ ಆಗುತ್ತಲ್ಲ, ಸೆಂಟ್ರಲ್ ಕ್ಯಾಬಿನೆಟು, ಅದರಲ್ಲಿ ಸುಪ್ರಿಯಾ ಸುಳೆ ಅವರನ್ನು ಕೇಂದ್ರ ಸಚಿವೆಯನ್ನಾಗಿಸಿ ಎರಡೂ ಬಣಗಳನ್ನು ಮತ್ತೆ ಒಂದು ಮಾಡುವ ಪ್ಲಾನ್ನಲ್ಲಿದ್ದರು ಅಂತೆಲ್ಲ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. Whatever it is, February ಹನ್ನೆರಡನೇ ತಾರೀಕು ಎನ್ ಸಿ ಪಿ ವಿಲೀನವನ್ನು ಅನೌನ್ಸ್ ಮಾಡೋರಿದ್ರಂತೆ, ಮತ್ತೆ ನಾವು ಒಂದಾಗಿದ್ದೀವಿ ಅಂತ ಅನೌನ್ಸ್ ಮಾಡೋರಿದ್ರಂತೆ. ಈಗ ಅಜಿತ್ ದಾದಾ ಪವಾರ್ ಇಲ್ಲ, ಅಜಿತ್ ದಾದಾ ಪವಾರ್ ಇಲ್ಲ. ಈ ಅಷ್ಟೂ ಬೆಳವಣಿಗೆಗಳಿಂದ ಶರದ್ ಪವಾರು, ಸುಪ್ರಿಯಾ ಸುಳೆ ಅವರೆಲ್ಲ ದೂರ ಉಳ್ಕೊಂಡ್ಬಿಟ್ಟಿದ್ದಾರೆ. ಪ್ರಮಾಣ ವಚನ ಸ್ವೀಕಾರ ಅಂದ್ರೆ ನನಗೇನು ಮಾಹಿತಿ ಇಲ್ಲ ಅಂದರು ಅಜಿತ್ ಪವಾರ್. ಸುಪ್ರಿಯಾ ಸುಳೆ ಅವರು ಹಂಗೆ ಅಂದಿದ್ದಾರೆ, ನನಗಲ್ಲಿ ಕೆ ಸೆಂಟ್ರಲ್ ಕ್ಯಾಬಿನೆಟ್ ಇದೆ, ಅಲ್ಲಿಗೆ ಹೋಗ್ಬೇಕು ನನಗೀಗ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.